Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ನನ್ನ ಚಾನಲ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ವಿಡಿಯೋನ Subscribe ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹೊಸ್ದಾಗಿ ನೋಡೋರು ಕೂಡ ನನ್ನ ಚಾನಲ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿರಿ. ಒಂದು ಲೈಕು ಕಮೆಂಟು ಮಾಡೋದ್ರಿಂದ ನಾವು ವಿಡಿಯೋ ಮಾಡಾಕಕ್ಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ನಾನು ಒಂದು ಬೌಲ್ ಅವಲಕ್ಕಿ ತೊಗೊಂಡೀನಿ ರೀ. ಸ್ವಲ್ಪ ಶೇಂಗಾ, ಒಂದು ದೊಡ್ಡದು ಟಮಾಟಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಹಂಗೆ ಉಳ್ಳಾಗಡ್ಡಿನ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದು ಅರ್ಧ ಲಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈ ಥರ ಅವಲಕ್ಕಿ ಮಾಡೋದ್ರಿಂದ ರುಚಿಯಾಗಿಯೂ ಇರುತ್ತೆ ರೀ. ಮಕ್ಕಳು ಹೆಚ್ಚು ಇಷ್ಟಪಟ್ಟರು ತಿಂತಾರೆ. ಏನೇ ಇದ್ರೆ ಅದಕ್ಕೆ ಲಿಂಬೆಹಣ್ಣು ಹಾಕಿದ್ರೇ ಅವಲಕ್ಕಿ ಟೇಸ್ಟ್ ಬರೋದು ರೀ. ಬರ್ರಿ, ನಾನು ಯಾವ ಥರ ಮಾಡ್ತೀನಿ ಏನು ಅಂತ ನೋಡ್ಕೊಂಬರೋಣ. ಈಗ ನೋಡಿರಿ, ಅವಲಕ್ಕಿನ ನಾನು ಚೆನ್ನಾಗಿ ತೊಳ್ಕೊತೀನಿ ರೀ ಇವನ್ನ. ಯಾಕಂದ್ರೆ ಸ್ವಲ್ಪ ಡಸ್ಟ್ ಇರುತ್ತೆ ನೋಡಿರಿ. ಹಿಂಗಾಗಿ ನಾನು ಕರೆಕ್ಟಾಗಿ ತೊಳ್ಕೊಂಡು ಅವನ್ನ ಸೈಡ್ಗೆ ಎತ್ತಿಟ್ನಿ ಅಂದ್ರೆ ನಾನು ಒಗ್ಗರಣೆ ಹಾಕ್ಕೊಳಕ್ಕೆ ರೆಡಿ ಮಾಡ್ಕೋತೀನಿ ರೀ. ಈಗ ಬರ್ರಿ, ಈ ಥರ ತೊಳ್ಕೊಳತ್ತೀನಿ ನೋಡಿರಿ. ಯಾಕಂದ್ರೆ ಭಾಳ ತನ ನೀರಾಗ ಬಿಡಬಾರ್ದು ರೀ. ಜಲ್ದಿನ ನಾವು ಹಾಕಿ ತೊಳೆದು ನೀರು ಬಸ್ದು ಒಂದು ಸೈಡ್ಗೆ ಇಟ್ಬಿಡ್ಬೇಕು ರೀ. ಯಾಕಂದ್ರೆ ಭಾಳ ತಿಟ್ವಿ ಅಂದ್ರೆ ಅವಲಕ್ಕಿ ತೆಳ್ಳಗೆ ಇರೋದ್ರಿಂದ ಮುದ್ದೆ ಆಗುತ್ತೆ ರೀ. ಮುದ್ದೆ ಆದರೆ ಟೇಸ್ಟ್ ಬರೋಂಗಿಲ್ಲ ರೀ ಅವಲಕ್ಕಿ. ನಾವು ಹೋಟೆಲ್ದಾಗ ಹೋಟೆಲ್ ಸಣ್ಣ ಸಣ್ಣ ಹೋಟೆಲ್ದಾಗ ಇದೇ ಥರ ಅವಲಕ್ಕಿ ಮಾಡ್ತಾರೆ ರೀ. ಭಾಳ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ನಾ ಮಾಡಿದ್ದನ್ನು ನೋಡಿಕೊಂಡು. ಆಲ್ರೆಡಿ ಅವಲಕ್ಕಿ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಎಲ್ಲರೂ ಮಾಡ್ತಾರೆ. ಸ್ವಲ್ಪ ನಾನು ಒಂದು ಹೋಟೆಲ್ನಾಗ ಈ ಥರ ಮಾಡೋದು ನೋಡಿದ್ದೇನೆ ರೀ. ಹಾಗಾಗಿ ಅದೇ ಥರನ ನಾನು ಮಾಡೋಕೆ ಪ್ರಯತ್ನ ಮಾಡತ್ತೀನಿ ರೀ. ಟೇಸ್ಟೂ ಅದೇ ಬರುತ್ತಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದೆ ನೋಡೋಣ ಬರ್ರಿ. ಈಗ ನೋಡಿರಿ, ನಾನು ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಶೇಂಗಾ ಹಾಕ್ಕೊಂಡು, ಸಾಸ್ವೆ ಅದೆಲ್ಲ ಹಾಕ್ಕೊಂಡು ಸಾಸ್ವೆ ಚಟಪಟ ಅಂದಮೇಲೆ ನಾನು ಸ್ವಲ್ಪ ಶೇಂಗಾ ಹಾಕ್ಕೊಂಡೀನಿ ರೀ. ಈಗ ಕರಿಬೇವು ಹಾಕ್ಕೋತೀನಿ ರೀ. ಈಗ ನೆಕ್ಸ್ಟ್ ನಾನು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ರೀ. ಅವನು ಕೂಡ ಅದ್ರೊಳಗೆ ಒಗ್ಗರಣೆಯಾಗ ಹಾಕ್ಕೋತೀನಿ ನೋಡಿರಿ. ಫಸ್ಟ್ಗೆ ನಾವು ಟಮಾಟೆ ಅದು ಹಾಕ್ಕೋಬಾರ್ದು ರೀ. ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡ್ರೆ ಕರೆಕ್ಟಾಗಿ ಫ್ರೈ ಆಗುತ್ತೆ ರೀ. ಈಗ ನೋಡಿರಿ, ಈ ಥರ ಹಸಿಮೆಣ್ಸಿನ್ಕಾಯಿ ಮತ್ತು ಶೇಂಗಾ ಎಲ್ಲ ಫ್ರೈ ಆದಮೇಲೆ ನಾನು ಸಣ್ಣದಾಗಿ ಎರಡು ಸಣ್ಣ ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅವನು ಕೂಡ ಅದ್ರೊಳಗೆ ಸೇರಿಸ್ಕೊತೀನಿ ನೋಡಿರಿ. ಅವು ಉಳ್ಳಾಗಡ್ಡಿ ಕರೆಕ್ಟಾಗಿ ಫ್ರೈ ಆಗ್ಬೇಕು ರೀ. ಹಸಿ ಬಿಸಿ ಇದ್ರೆ ಅವಲಕ್ಕಿ ಟೇಸ್ಟ್ ಬರಂಗಿಲ್ಲ ರೀ. ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ.
ನೋಡಿರಿ, ಈ ಥರ ನೀಟಾಗಿ ಗ್ಯಾಸ್ ನಾವು ಫಸ್ಟ್ಗೆ ಸಣ್ಣ ಇಟ್ಕೊಂಡಿದ್ದೀನಿ ರೀ, ಸ್ವಲ್ಪ ಜೋರು ಇಟ್ಕೊಂಡು ಇವನ್ನ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಈ ಥರ ಅಂದ್ರೆ ಶೇಂಗಾ ರೀ ನಾವು ಕರೆಕ್ಟಾಗಿ ಫ್ರೈ ಮಾಡಲಿಲ್ಲ ಅಂದ್ರೆ ತಿನ್ನೋ ಮುಂದಾಗ ಟೇಸ್ಟ್ ಬರಂಗಿಲ್ಲ ರೀ ಅವು. ನೀಟಾಗಿ ಎಣ್ಣೆಯಾಗ ನಾವು ಎಣ್ಣೆ ಕಾದ ಮೇಲೆ ಗ್ಯಾಸ್ ಸಣ್ಣ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಶೇಂಗಾ ಒತ್ತಂಗಿಲ್ಲ ರೀ, ನೀಟಾಗಿ ಫ್ರೈ ಆಕೈತ್ರಿ. ಈಗ ನೋಡಿರಿ, ನಾನು ಸಣ್ಣ ಸಣ್ಣದಾಗಿ ಒಂದು ಟಮಾಟಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಕೂಡ ಅದ್ರೊಳಗೆ ಸೇರಿಸ್ಕೊತೀನಿ ರೀ. ನೋಡಿರಿ, ಈ ಥರ ಅವನು ಸಾಫ್ಟಾಗಿ ಆಗುವರೆಗೂ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ ರೀ. ನೋಡಿರಿ, ಎಷ್ಟು ನೀಟಾಗಿ ಶೇಂಗಾ ಕೂಡ ರೀ ತಿನ್ನೋ ಮುಂದಾಗ ಅವು ನೀರೊಳಗೆ ಕುದ್ದಂಗೆ ಕಚ್ ಕಚ್ ಅನ್ನಂಗಿಲ್ಲ ರೀ, ಕ್ರಿಸಿಪಿಯಾಗಿ ಬರುತ್ತೆ ರೀ ಶೇಂಗಾ. ಈಗ ನೋಡಿರಿ, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ ರೀ, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೋತೀನಿ ರೀ, ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ರೀ. ಟಮಾಟೆ ಹಾಕ್ಕೊಂಡಿರ್ತೀವಲ್ಲ ರೀ, ಹಿಂಗಾಗಿ ಸೌಳು ಆಗಬಾರ್ದು ಅಂತ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೋತೀನಿ ರೀ. ಈಗ ನೋಡಿರಿ, ಮತ್ತೆ ಒಳ್ಳೆ ನಾನು ಮತ್ತೊಂದು ಸ್ವಲ್ಪ ಚಮಚಲೆ ಕೈ ಆಡಿಸ್ತೀನಿ ರೀ. ನಾವು ಕರೆಕ್ಟಾಗಿ ಎಲ್ಲದು ಮೆಜರ್ಮೆಂಟ್ ತಕ್ಕ ಹಾಕ್ಕೊಂಡ್ರೆ ಯಾವ ಅಡ್ಗೆನೂ ಟೇಸ್ಟೂ ಕೆಡಂಗಿಲ್ಲ ರೀ. ಮಾಡೋ ಮುಂದಾಗ ನಮ್ಗೆ ಕನ್ಫ್ಯೂಸನ್ ಆಗಂಗಿಲ್ಲ ರೀ. ಎಲ್ಲ ಮೊದ್ಲು ನೋಡಿಕೊಂಡು ಎಷ್ಟೆಷ್ಟು ಬೇಕಂತ ರೆಡಿ ಮಾಡಿ ಇಟ್ಕೋಬೇಕು ರೀ. ಸ್ವಲ್ಪ ನಾನು ಗರಂ ಮಸಾಲ ಹಾಕ್ಕೊಂಡೇನಿ ರೀ, ಅದನ್ನು ಕೂಡ ನೀಟಾಗಿ ನಾನು ಚಮಚಲೆನ ತಿರ್ಕೋತೇನೆ ರೀ. ಈಗ ನೋಡಿರಿ, ನಾನು ಎಷ್ಟು ನೀರು ಮುಟ್ಸೋದೇ ಇಲ್ಲ ರೀ ಇದಕ್ಕೆ. ಈಗ ನೋಡಿ, ಸ್ವಲ್ಪ ಕೊತ್ತಂಬರಿ ಭಾಳ ಅಲ್ರಿ, ಆಮೇಲೆ ಕಲ್ಸಿದ ಮೇಲೆ ಸ್ವಲ್ಪ ಹಾಕ್ಬೇಕಾಗತ್ತೆ ರೀ. ಈಗ ಸುಮ್ಮ ಸ್ವಲ್ಪ ಘಮ ಘಮ ಅನ್ಲಿ ಅನ್ನೋಕೆ ನಾನು ಸ್ವಲ್ಪ ಎಣ್ಣೆಗೂ ಕೂಡ ಕೊತ್ತಂಬರಿನ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ನಾನು ಅವಲಕ್ಕಿನ ತೋರಿಸಿಟ್ಕೊಂಡಿದ್ದು ನೋಡಿರಿ, ಎಷ್ಟು ಉದುರು ಉದ್ರಾಗೈತೆ ನೋಡಿರಿ ಅವಲಕ್ಕಿ. ಅವಲಕ್ಕಿ ಇದೇ ಥರ ಇದ್ರೇ ಟೇಸ್ಟ್ ಆಗೋದ್ರಿ, ಅತಿ ಮುದ್ದೆ ಆದ್ರೆ ತಿನ್ನೋಕೆ ಟೇಸ್ಟ್ ಬರಂಗಿಲ್ಲ ರೀ. ಈ ಥರ ಉದುರು ಉದುರಾಗೆ ಇರ್ಬೇಕು ರೀ ಅವಲಕ್ಕಿ. ಈಗ ನೋಡಿರಿ ಯಾವ ಥರ ರೆಡಿ ಆತಂತೇಳಿ ನೋಡಿರಿ, ಎಷ್ಟು ಚಂದ ಕಾಣ್ಸಾತೈತೆ ನೋಡಿರಿ. ಸಣ್ಣ ಸಣ್ಣ ಹೋಟೆಲ್ನಾಗ ಇದೇ ಥರನ ಮಾಡ್ತಾರೆ ರೀ ಅವಲಕ್ಕಿನ. ನಾವು ಆ ಲಿಂಬೆಯನ್ನು ಈ ಒಗ್ಗರಣೆಯಾಗ ಹಿಂಡ್ಕೋಬಾರ್ದು ರೀ, ಕಲ್ಸಕ್ಕಿಂತ ಮುಂಚಾರು ಹಿಂಡ್ಕೋಬಾರ್ದು. ಎಲ್ಲ ನಾವು ಕಲ್ಸಿದ ಮೇಲೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕಿದ ಮೇಲೆ ನಾವು ಲಿಂಬೆಯನ್ನು ಹಿಂಡಬೇಕಾಗತ್ತೆ ರೀ. ಗ್ಯಾಸ್ ಬಂದ್ ಮಾಡ್ಕೊಂಡು ಲಿಂಬೆಯನ್ನು ಹಿಂಡಬೇಕು ರೀ. ಈಗ ನೋಡಿರಿ, ಈ ಥರ ಲಿಂಬೆಯನ್ನು ಹಿಂಡಿದ್ರೆ ರುಚಿ ಹೆಚ್ಚು ಕೊಡುತ್ತೆ ರೀ. ನೋಡಿರಿ, ಈ ಥರ ಅದನ್ನು ಹಾಕಿದ ಮೇಲೆ ನೀಟಾಗಿ ಕಲಸ್ಕೋಬೇಕು ರೀ. ಯಾಕೆ ಮ್ಯಾಲೆ ಹಿಂಡಿರ್ತೀವಲ್ಲ ರೀ, ಹಿಂಗಾಗಿ ಮ್ಯಾಲೆ ಎಷ್ಟ ಕೂತು ಬಿಡುತ್ತದು. ಹಿಂಗಾಗಿ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗುವರೆಗೂ ಕಲಸ್ಬೇಕು ರೀ. ಈಗ ನೋಡಿರಿ, ನಾನು ಒಂದು ಪ್ಲೇಟಿಗೆ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ಎಷ್ಟು ಉದುರು ಉದುರಾಗಿ ಬಂದೈತೆ ನೋಡಿರಿ ಅವಲಕ್ಕಿ. ಇದೇ ಥರನ ಬಂದ್ರನ ಟೇಸ್ಟ್ ಇರೋದ್ರಿ ಅದು. ನೋಡಿರಿ, ಈ ಥರ ಆಗೈತಿ. ಇದ್ರ ಜೊತೆಗೆ ಮೊಸರಿದ್ರೆ ಇನ್ನೂ ರುಚಿ ಜಾಸ್ತಿ ಕೊಡುತ್ತೆ ರೀ. ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕ್ಕೋತೀನಿ ರೀ. ಅದಕ್ಕೆ ಸ್ವಲ್ಪ ಪುಟಾಣಿ ಚಟ್ನಿ ಹಾಕಿ ನಾನು ಮೊಸರು ಕೂಡ ರೆಡಿ ಇಟ್ಕೊಂಡೆ ನೋಡಿರಿ.
ಈ ಥರ ಅವಲಕ್ಕಿ ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳು ಪ್ಲೇಟ್ ತುಂಬ ಇದ್ದಿದ್ದು ಕೂಡ ಖಾಲಿ ಮಾಡ್ತಾರೆ ರೀ. ಯಾಕೆ ಈಗಿನ ಮಕ್ಳಿಗೆ ಏನು ಮಾಡಿಕೊಟ್ರು ತಿನ್ನೋಕೆ ಇಷ್ಟನೇ ಆಗಂಗಿಲ್ಲ. ಈ ಥರ ಮಾಡಿ ನೋಡಿರಿ, ಪ್ಲೇಟ್ ತುಂಬ ಇದ್ದರೂ ಸ್ವಲ್ಪ ಉಳಿಸ್ತಾನ ಖಾಲಿ ಮಾಡ್ತಾರೆ ರೀ. ಈಗ ನೋಡಿರಿ, ಈ ಥರ ನಾವು ಸ್ವಲ್ಪ ಸ್ವಲ್ಪ ಮೊಸ್ರು ಹಾಕ್ಕೊಂಡು ಕಲಸ್ಕೊಂಡು ತಿಂದ್ರೆ ಅದು ರುಚಿ ಹೆಚ್ಚಾಗತ್ತೆ ರೀ. ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.